ನಾಡಿನ ಸರ್ವ ಜನತೆಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ದಾಂಡೇಲಿಯ ಉದ್ಯಮಿ ಹಾಗೂ Dandeli timber and carpenter association ಅಧ್ಯಕ್ಷರು ಮತ್ತು ಸಮಾಜ ಸೇವಕರು ಹಾಗೂ ಪ್ರೇಮ್ ವುಡ್ ಡೆಕೋರ್ಸ್ ಮಾಲಕರೂ ಆಗಿರುವ ಶ್ರೀ ಪ್ರೇಮಾನಂದ್ ಗವಾಸ್, ದಾಂಡೇಲಿ. ಈ ಸಂಭ್ರಮದ ಸ್ವಾತಂತ್ರ್ಯ ದಿನಾಚರಣೆಯು ಬಡತನ, ಅಸಮಾನತೆ ಮತ್ತು ನಿರುದ್ಯೋಗದಿಂದ ಮುಕ್ತರಾಗಲು ನಾಡಿನ ಸರ್ವ ಜನತೆಗೂ ಸ್ಫೂರ್ತಿ ನೀಡಲಿ. ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಉದ್ಯಮಿಗಳು ಹಾಗೂ Dandeli timber and carpenter association ಅಧ್ಯಕ್ಷರು, ಪ್ರೇಮ್ ವುಡ್ ಡೆಕೋರ್ಸ್ ಮಾಲಕರು ಮತ್ತು ಸಮಾಜ ಸೇವಕರಾದ ಶ್ರೀ ಪ್ರೇಮಾನಂದ್ ಗವಾಸ್, ದಾಂಡೇಲಿ.